ನಾನು ಮಹೇಶ್ ಮ- ಮಿರಜ್ಕರ್ ಅಂತೇಳಿ ಬೆಲ್ಗಾಮ್ ಶಕ್ತಿ ಶೀಪ್ ಆ್ಯಂಡ್ ಗೋಟ್ ಫಾರ್ಮ್ ನಮ್ಮದು ನಾರಿ ಸುವರ್ಣ ಅವಿಶಾನು ಬ್ರೀಡ್ನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ ನಮ್ಮದು ಬ್ರೀಡ್ ಡೆವಲಪ್ಮೆಂಟ್ ಬ್ರೀಡ್ ಡೆವಲಪ್ಮೆಂಟ್ ಅಂದರೆ ತಳಿ ಅಭಿವೃದ್ಧಿದಲ್ಲಿ ಸಿ ಎಸ್ ಡಬ್ಲ್ಯೂ ಆರ್ ಐದಿಂದ ನಾವು ಒಂದು ನಮ್ಮ ಫಾರ್ಮು ಟೈಅಪ್ ಆಗಿದೆ ನಾನು ಒಂದು ತ್ರೀ ಇಯರ್ಸ್ ಆಯಿತು ಐದು ಕುರಿ ಮತ್ತು ಒಂದು ಏಳು ಹೆಣ್ಣು ಮರಿ ತಗೊಂಡು ನಾನು ನಾರಿ ಸುವರ್ಣನ ಬ್ರೀಡ್ ಸ್ಟಾರ್ಟ್ ಮಾಡಿದ್ದೆ ಈಗ ನನ್ನ ಹತ್ರ ಈಗ ಒನ್ ಸಿಕ್ಸ್ಟಿ ಕ್ವಾಂಟಿಟಿ ಇದೆ ಮತ್ತು ಸೇಲ್ಸ್ನು ಒಳ್ಳೆ ಇದೆ ನನ್ನ ಹತ್ರ ಯಾಕಂದರೆ ಇದರದ್ದು ಯ- ಅವಳಿ ಜವಳಿ ಮರಿ ಕೊಡೋ ಗುಣಲಕ್ಷಣ ಈ ಕುರಿನಲ್ಲಿ ಇದೆ ಈಗ ನೋಡಿ ನನ್ನ ಹತ್ರ ಈ ನಾರಿ ಸುವರ್ಣ ಬ್ರೀಡ್ ಇದೆ ಈ ನಾರಿ ಸುವರ್ಣ ಹತ್ರ ನನ್ನ ಹತ್ರ ಒಂದು ಸಿಕ್ಸ್ಟಿ ದೊಡ್ಡ ಕುರಿಗಳು ಇದ್ದಾವೆ ಮತ್ತು ಕನಿಷ್ಠ ಒಂದು ಹಂಡ್ರೆಡ್ ಹಂಡ್ರೆಡ್ ಪ್ಲಸ್ ನನ್ನ ಹತ್ರ ಮರಿಗಳಿದ್ದಾವೆ ನಮ್ಮ ಹತ್ರ ಏನು ಆ, ಯಾವುದು ಕುರಿಗೆ ಇದೆ ಇದೆ ಅಂದರೆ ಸೇಲಿಗೆ ಏನು ಪ್ರಾಬ್ಲಮ್ ಇಲ್ಲ ಯಾಕಂದರೆ ನಾವು ಎಲ್ಲರೂ ಸೌತ್ ಇಂಡಿಯಾದಲ್ಲಿ ಇದರೆಲ್ಲ ಹೆಸರು ಕ ಎಲ್ಲ ಹೆಸರು ಕೆಡಿಸ್ಬಿಟ್ಟಿದ್ದಾರೆ ಯಾಕಂದರೆ ಅವ್ರು ವಿದೌಟ್ ರಿಪೋರ್ಟು ಅಥವಾ ಲೋಕಲ್ ಕುರಿಗೆ ಕ್ರಾಸಿಂಗ್ ಮಾಡ್ಕೊಂಡು ಮಾಡಿಕೊಂಡು ಎಲ್ಲ ನಾರಿ ಸುವರ್ಣ ಅವರು ಮಾರ್ತಾ ಬಂದಿದ್ದಾರೆ ಹೀಗಾಗಿ ನಾರಿ ಸುವರ್ಣ ಹೆಸರನ್ನು ಹಾಳಾಗಿ ಇರ್ತಿದೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಅದಕ್ಕೆ ನನ್ನ ಮಾರ್ಕೆಟ್ ಏನಿದೆ ಎಲ್ಲ ನಾರ್ತ್ ಇಂಡಿಯಾನಲ್ಲಿ ನನ್ನ ನನ್ನ ಮಾಲು ಅಂದರೆ ನಮ್ಮದು ಕುರಿಗಳು ಜಮ್ಮು ಕಾಶ್ಮೀರ್ ಮಟ್ಟ ನಾನು ಸೇಲ್ ಮಾಡಿದ್ದೀನಿ ಪಂಜಾಬು ಹರಿಯಾಣ ಆ, ಜಮ್ಮು ಕಾಶ್ಮೀರು ಸ್- ದಿಲ್ಲಿ ಗುವಾಹಟಿ ಮಟ್ಟ ನನ್ನ ಮಾಲ್ ಹೋಗಿದೆ ಅಂದರೆ ಇಲ್ಲಿಂದ ನಮ್ಮ ಕುರಿಗಳು ತೊಗೊಂಡು ಹೋಗಿದ್ದಾರೆ ಮತ್ತು ಎಲ್ಲರೂ ಸ್ಯಾಟಿಸ್ಫೈ ಇದ್ದಾರೆ ಯಾಕಂದರೆ ನಮ್ಮ ಹತ್ರ ಇ- ಇದು ಇರೋ ಕುರಿಗಳಿಗೂ ರಿಪೋರ್ಟ್ ಇದೆ ನಾವು ಏನಿದ್ದೇವೆ ಪೆಡಿಗ್ರಿ ಟೈಪ್ ಮೇಂಟೈನ್ ಮಾಡಿದ್ದೇವೆ ಇದು ಪ್ರತಿಯೊಂದು ಕುರಿಗೆ ಟ್ಯಾಗ್ ಇದೆ ಆ ಟ್ಯಾಗ್ ಪ್ರತಿಯೊಂದು ಕುರಿದು ರೆಕಾರ್ಡು ರಿಪೋರ್ಟು ನನ್ನ ಹತ್ರ ಇದೆ ಮತ್ತು ಈ ರೆಕಾರ್ಡ್ನಲ್ಲಿನೇ ನಾವು ಅದು ಬ್ರೀಡಿಂಗ್ ಕಾನ್ಸೆಪ್ಟ್ನಲ್ಲಿ ಆ ಟೈಪ್ ಬಿ ಬಿ ಅಂದರೆ ಬರೋಲಜಿನು ಆ ಟೈಪ್ ಏನು ನನ್ನ ಹತ್ರ ಮರಿಗಳು ಬರ್ತಾ ಇದ್ದಾವೆ ಅದೇ ಮರಿಗಳು ನಾನು ಈ ಸೈಡ್ ಸೇಲ್ ಮಾಡ್ತಾ ಇದ್ದೇನೆ ಅವಳಿ ಜವಳಿ ಮರಿ ಕೊಡೋ ಗುಣಲಕ್ಷಣ ಈ ಕುರಿಯಲ್ಲಿದೆ ಈ ಕುರಿ ಡೆವಲಪ್ ಮಾಡಿದ್ದು ಗೆರೋಲ್ ಬೇಸ್ದಿಂದ ಗೆರೋಲ್ ಆ, ಕುರಿ ಗು- ಆ, ನಮ್ಮ ವೆಸ್ಟ್ ಬೆಂಗಾಲ್ ಗೆರೋಲ್ ಕುರಿಯಲ್ಲಿ ಇದು ಅವಳಿ ಜವಳಿ ಮರಿ ಕೊಡೋದು ಗುಣಲಕ್ಷಣ ಇತ್ತು ಅದಕ್ಕೆ ನಮ್ಮ ಲೋಕಲ್ ಬ್ರೀಡ್ಗೆ ಕ್ರಾಸಿಂಗ್ ಮಾಡಿಕೊಂಡು ಇದು ನಾರಿ ಸುವರ್ಣ ಬ್ರೀಡ್ ಡೆವಲಪ್ ಆಗಿದೆ ಇದಕ್ಕೂ ಎರಡರಿಂದ ಮೂರು ನಾಲ್ಕು ಮರಿ ಕೊಡೋ ಗುಣಲಕ್ಷಣ ಈ ಕುರಿಯಲ್ಲಿ ಇದೆ ಈಗ ನೋಡಿ ನಾನು ಒಂದು ತ್ರೀ ಇಯರ್ಸ್ ಬ್ಯಾಕು ನಾ ಫಲ್ಟನ್ದಿಂದ ಐದು ಕುರಿ ಏಳು ಫಿಮೇಲ್ ಮರಿ ತೊಗೊಂಡು ಬಂದು ನಾನು ಡೆವಲಪ್ ಮಾಡಿದ್ದು ಈಗ ನನ್ನ ಹತ್ರ ಮರಿ ಕುರಿ ಹಿಡ್ಕೊಂಡು ಒನ್ ಸಿಕ್ಸ್ಟಿ ಕ್ವಾಂಟಿಟಿ ಇದೆ ಅದರಲ್ಲಿ ಕಂಟಿನ್ಯೂ ಸೇಲೂ ಆಗ್ತಾ ಇದೆ ಯಾಕಂದರೆ ಈಗ ನನ್ನ ಹತ್ರ ಕೋ ಆ, ಈಗ ನಾನು ಕೊಡೋದು ಈಗೆಲ್ಲ ಗಬ್ಬು ಕುರಿನೇ ಕೊಡೋದು ದೊಡ್ಡ ಕುರಿನೇ ನಾವು ಕೊಡೋದು ಮರಿಗಳು ನಾವು ಕೊಡ್ತಾ ಇಲ್ಲ ಯಾಕಂದರೆ ನಮಗೆ ಸೆಕೆಂಡರಿ ಇದಕ್ಕೆ ಮತ್ತು ಡೆವಲಪ್ ಬೇರೆ ಒಂದು ಬ್ರೀಡ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ನಲ್ಲಿ ನನಗೆ ಇದಕ್ಕೆ ಬೇರೆ ಏನಾರೇ ಒಂದು ಇನ್ನೊಂದು ಒಂದು ರಿಸರ್ಚ್ನಲ್ಲಿ ಅದಕ್ಕೆ ಯೂಸ್ ಮಾಡಬೇಕಂತೇಳಿ ನಾನು ಮರಿಗಳು ಕೊಡ್ತಾ ಇಲ್ಲ ಗಬ್ಬು ಕುರಿ ನನ್ನ ಹತ್ರ ಎಲ್ಲ ಗಬ್ಬು ಕುರಿನೇ ನಾವು ಇಲ್ಲಿ ಇಲ್ಲಿ ಸೇಲ್ ಮಾಡ್ತಾ ಇದ್ದೇವೆ. ಈ ನಾರಿ ಸುವರ್ಣ ಕುರಿ ರೈತನ ಯಾಕೆ ಸಾಕಾಣಿಕೆ ಮಾಡ್ಬೇಕಂದ್ರೆ ಇದಕ್ಕೆ ಮೇಂಟೆನೆನ್ಸ್ ಕಾಸ್ಟು ಭಾಳಷ್ಟು ಕಡಿಮೆ ಇದೆ, ಬರೋದು ಪ್ರೊಡಕ್ಷನ್ ಜಾಸ್ತಿ. ಅಂದರೆ ಹೆಂಗು ಇದು ಎರಡು ಮೂರು ಎರಡು ಮೂರು ಮರಿ ಕೊಡ್ತಾ ಇದೆ. ಸ್- ನಮ್ಮ ಹತ್ರ ನೋಡಿ, ಹದಿನಾಲ್ಕು ತಿಂಗಳಿನಲ್ಲಿ ಐದು ಮರಿಯಷ್ಟು ನಾವು ಅವರೇಜ್ ನಮ್ಮ ಹತ್ರ ಮರಿ ಬರ್ತಾ ಇದ್ದಾವೆ. ಅಂದರೆ ರೈತರಿಗೆ ಏನದು ಅಂದರೆ, ನಮ್ಮ ಮನೆಯಲ್ಲಿ ನೀವು ಒಂದು ಟೆನ್ ಬೈ ಟೆನ್ ರೂಮ್ನಲ್ಲಿ ಒಂದು ಹತ್ತು ಕುರಿ, ಒಂದು ಮೇಲ್ ಸಾಕಾಣಿಕೆ ಮಾಡಿಕೊಂಡ್ರೆ ರೈತರಿಗೆ ಒಳ್ಳೆ ಆದಾಯ ಬರುತ್ತೆ, ಒಳ್ಳೆ ಇನ್ಕಮ್ ಆಫ್ ಸೋರ್ಸ್ ಜನ್ರೇಟ್ ಆಗುತ್ತೆ. ನೋಡಿ, ನಾವು ಈಗ ಬೆಳಗ್ಗೆ ಮಾರ್ನಿಂಗ್ ಟೈಮ್ನಲ್ಲಿ ಒಂದು ಫೀಡ್ ಕೊಡ್ತೇವೆ. ಅಂದರೆ ಅದು ಡಿ ಡಿ ಜಿ ಎಸ್ ಅಂಥೇಳಿ. ಎಲ್ಲ ಇನ್ನೇ ಅದು ಯಾರಿಗೆ ಅದು ಹೊಸ ನಾನು ಟ್ರೈ ಮಾಡ್ತಾ ಇದ್ದೇನೆ ಅನ್ನ ಇನ್ನೂ ಯಾರಿಗೂ ಗೊತ್ತಿಲ್ಲ. ಡಿ ಡಿ ಜಿ ಎಸ್ ಅಂದರೆ ಏನು, ಡಿಸ್ಟಿಲ್ಡ್ ಆದಮೇಲೆ ಏನು ಆ ಡ್ರೈ ಮ್ಯಾಟ್ರ್ ಏನು ಬರುತ್ತೆ ಅದು ಡಿ ಡಿ ಜಿ ಎಸ್. ಅದಕ್ಕೆ thirty five percent protein contents ಇದೆ. ಅದಕ್ಕೆ ನಾವು ಪ್ರತಿ ಕುರಿಗೆ ಟೂ ಹಂಡ್ರೆಡ್ ಗ್ರಾಮ್ಸ್ ಡೈಲಿ ಕೊಡ್ತೀವಿ. ಅದು ಫುಲ್ ಪ್ರೋಟೀನ್ ಕಂಟೆಂಟ್ಸು. ಅದಕ್ಕೆ ಅದರಲ್ಲಿ thirty five percent protein, ten percent fat, C forty two percent carbohydrates ಮತ್ತು ಟೆನ್ ಟ್ವೆಲ್ ಪರ್ಸೆಂಟು ಫೈಬರ್ ಇದೆ. ಆ ಪ- ಆ ಕ್ವಾಲಿಟಿ ನಾವು ಏನು ಕೊಡ್ತಾ ಇದ್ದೇವಲ್ಲ, ಅದಕ್ಕೆ ಅದಷ್ಟು ಫುಡ್ ಕೊಟ್ಟರೆ ಬೇರೆ ಏನು ಕೊಡೋದು ಬೇಕಾಗಿಲ್ಲ. ಆಮೇಲೆ ನಾವೀಗ ನಾವು ಇದನ್ನು ಹೊಟ್ಟು ಹಾಕ್ತೀವಿ. ಇದು ಜೋಳದ ಗೊಂಡಿ ಅಂಥೇಳಿ ನಮ್ಮ ಹತ್ರ ಇದು ಹಾಕೋದು. ಇದು ಬೆಳಿಗ್ಗೆ ಒಂದು ಸರಿ ಹಾಕಿದರೆ ಸಾಯಂಕಾಲ ಅಷ್ಟೇ ನಾವು ತೊಗರಿ, ನಮ್ಮ ತು- ತೊಗರಿ ಬಟ್ಟು ತೊಗರಿ ಹೊಟ್ಟು ಬರುತ್ತೆ, ಗುಲ್ಬರ್ಗಾದಿಂದ ನಾವು ತೊಗೊಂಡು ಬಂದಿದ್ದು. ಆದಷ್ಟು ಎರಡು ಎರಡು ಟೈಮ್ ಅಷ್ಟೇ ನಾವು ಇದು ಫೀಡ್ ಕೊಡೋದಷ್ಟೇ. ಫೀಡು ಫಾಡರ್ ಕೊಡ್ತಾ ಇದ್ದೀವಿ. ಇಷ್ಟು ಕೊಟ್ಟರೆ ಬೇರೆ ನಿಮ್ಮ ಹತ್ರ ಲೋಕಲ್ ಹತ್ತು ಯಾರು ಯಾರು ಕುರಿ ಸಾಕಾಣಿಕೆ ಮಾಡ್ತಾರೆ, ಅವ್ರ ಹತ್ರ ಲೋಕಲ್ ಏನು ಹೊಟ್ಟು ಸಿಗ್ತಾ ಇದೆ, ಏನು ಫಾಡರ್ ಸಿಗ್ತಾ ಇದೆ, ಅದರಲ್ಲಿ ಕಾನ್ಸಂಟ್ರೇಟ್ ಕರ್ ಇವು ಸೆಟ್ ಮಾಡಿಕೊಂಡು ಆ ಟೈಪ್ ಫಾಡರ್ ಮ್ಯಾನೇಜ್ಮೆಂಟ್ ಮಾಡ್ಬೋದು. ನಮ್ಮಲ್ಲಿ ಇದನ್ನು ಸಿಗುತ್ತೆ ಅಂತ ನಾವು ಇದನ್ನು ನೀವು ಅದನ್ನು ನಿಮ್ಮ ಹತ್ರ ಅದು ಸಿಗ್ತಾ ಇಲ್ಲ ಅಂತಂದರೆ ಮ್ಯಾನೇಜ್ಮೆಂಟ್ಗೆ ಏನು ಪ್ರಾಬ್ಲಮ್ ಬರೋದಿಲ್ಲ. ನಿಮ್ಮ ಹತ್ರ ಏನು ಫಾಡರ್ ಸಿಗುತ್ತೆ, ಆ ಫಾಡರ್ಗೆ ನೀವು ನಿಮ್ಮ ಕಾನ್ಸಂಟ್ರೇಟ್ನಲ್ಲಿ ನೀವು ಅದನ್ನು ಚೇಂಜಸ್ ಮಾಡ್ಕೋಬೋದು. ಈಗ ನಮ್ಮ ನಾರಿ ಸುವರ್ಣ ಮರಿಗಳು ನೋಡಿ, ವರ್ಷಕ್ಕೆ ಅಂದ್ರೆ ಹತ್ರ ಹದಿನಾಲ್ಕು ತಿಂಗಳಿಗೆ ನಮ್ಮ ಹತ್ರ ಎರಡು ನಾಲ್ಕರಿಂದ ಐದು ಮರಿ ಬರ್ತಾ ಇದ್ದಾವೆ. ಮೂರು ತಿಂಗಳ ಮಟ್ಟ ನಾವು ತಾ ನಮ್ಮ ತಾಯಿ ಕುರಿ ಜೊತೆಲಲ್ಲಿ ಇಟ್ಕೊಂಡು ಆಫ್ಟರ್ ತ್ರೀ ಮಂತ್ಸ್ ನಾವಿಲ್ಲಿ ಬೇರೆ ಮಾಡ್ತಾ ಇದ್ದೇವೆ ನೋಡಿ. ಹಿಂಗೆ ಮಾಡಿಕೊಂಡು ಇದು ಎಲ್ಲ ತ್ರೀ ಮಂತ್ಸ್ದಿಂದ ಫೈವ್ ಮಂತ್ಸ್, ಅಂದರೆ ಮೂರು ತಿಂಗಳಿಂದ ಐದು ತಿಂಗಳು ಮತ್ತು ಇವು ಮರಿಗಳು ಇವೆಲ್ಲ. ನಾವು ಇದು ಇದನ್ನೆಲ್ಲ ಡಿಫ್ ಬೇರೆ ನಾವು ಸೆಪ್ರೇಟ್ ಮಾಡಿಬಿಡ್ತೀವಿ. ಅದಕ್ಕೆ ವೇಟ್ ಗೇನ್ ನೋಡಿ, ಈಗ ಒಂದೊಂದು ಮರಿ ಇ- ಇದು ಫಿಮೇಲು ಮೇಲು ನೋಡಿ, ಅದು ಫೋರ್ ಟು ಫೈವ್ ಮಂತ್ಸ್ನಲ್ಲಿ thirty thirty five K G weight ಬರ್ತಾ ಇದ್ದಾವೆ ನಮ್ಮ ಹತ್ರ. ಯಾಕಂದ್ರೆ ನಮ್ಮ ಸ್ವಲ್ಪ ಫುಡ್ ಮ್ಯಾನೇಜ್ಮೆಂಟು ಒಳ್ಳೆ ಇದೆ. ಯಾಕಂದ್ರೆ ಸ್ಟಾರ್ಟಿಂಗ್ನಲ್ಲಿ ಮಿಲ್ಕು ಕುರಿಗೆ ಎಲ್ಲರೂ ಹೇಳ್ತಾರೆ ನಾರಿ ಸುವರ್ಣಗೆ ಹಾಲಿಲ್ಲ ಅಂಥೇಳಿ. ನಮ್ಮ ಹತ್ರ ನಾವೇನು ಫೀಡ್ ಕೊಡ್ತೇವಲ್ಲ, ಅದಕ್ಕೆ ಹಾಲು ಬರ್ತಾ ಇದೆ. ಈಗ ನಾವು ನಮ್ಮ ಕುರಿ ಕೆಚ್ಚಲುಗಳು ನೋಡಿದರೆ ನಿಮ್ಗೆ ಗುರ್ತಾಗ್ಬಿಡುತ್ತೆ ಇದರಲ್ಲಿ ಎಷ್ಟು ಹಾಲು ಬರ್ತಾ ಇದೆ, ನಮ್ಮ ಮರಿಗಳು ಹೆಂಗೆ ಯಾವ ಟೈಪ್ನಲ್ಲಿ ಗ್ರೋತ್ ಆಗ್ತಾ ಇದೆ. ಯಾಕಂದರೆ ಕುರಿಗೆ ಹಾಲನ್ನೇ ಜಾಸ್ತಿ ಬಂದುಬಿಡುತ್ತೆ ನಮ್ಮ ಹತ್ರ. ಯಾಕೆ ಆ ಟೈಪ್ ನಾವು ಫಾಡರ್ ಮತ್ತು ಫೀಡನ್ನ ಆ ರೀತಿನೇ ಕೊಡ್ತಾ ಇದ್ದೀವಿ.
ಎಲ್ಲರೂ ಕಂಪ್ಲೇಂಟು ಎಲ್ಲ ಎರಡು ಮೂರು ಮರಿ ಕೊಡ್ತಾರೆ, ಮ- ಹಾಲು ಆಗೋದಿಲ್ಲ ಅಂಥೇಳಿ. ನಮ್ಮ ಹತ್ರ ಅದು ಪ್ರಾಬ್ಲಮೇ ಬಂದಿಲ್ಲ. ನಾವು ಬೇಳೆ ಬಾಟಲ್ ಫೀಡಿಂಗ್ ಹಾಲೇ ಕೊಡ್ತಾ ಇಲ್ಲ. ನಮ್ಮ ಹತ್ರ ಏನು ನಾವು ಫೀಡ್ ಮ್ಯಾನೇಜ್ಮೆಂಟ್ ಮಾಡಿದ್ದೇವಲ್ಲ, ಇದಕ್ಕೆ ನಮಗೆ ಏನು ಎಕ್ಸ್ಟ್ರಾ ಏನು ಇದು ಎಕ್ಸ್ಪೆನ್ಸು ಇಲ್ಲ ಮತ್ತು ಏನು ಪ್ರಾಬ್ಲಮೇ ಇಲ್ಲ. ಯಾಕಂದರೆ ಆ ರೀತಿ ನೋಡಿ, ಇಲ್ಲಿ ಎಲ್ಲ ಮರಿಗಳು ಆ ರೀತಿನೇ ಗ್ರೋತ್ ಬರ್ತಾ ಇದ್ದಾವೆ. ಆಫ್ಟರ್ ತ್ರೀ ಮಂತ್ಸ್, ಅಂದರೆ ತ್ರೀ ಮೂರು ತಿಂಗಳಾದಮೇಲೆ ಮರಿಗೆ ಸೆಪ್ರೇಟ್ ಮಾಡ್ತೀವಿ. ಅದಕ್ಕೆ ಫುಡ್ಡು ಆ ಟೈಪ್ ಕೊಡ್ತೀವಿ. ನಮ್ಮ ಹತ್ರ ಏನು ನಾವು ಫೀಡ್ ಕೊಡ್ತೀವಲ್ಲ, ಅದಕ್ಕೆ ವೇಟ್ಗೇನು ಭಾಳ ಚೆನ್ನಾಗಿ ಬರುತ್ತೆ ಮತ್ತು ಶೈನಿಂಗು ಅದು ಕ್ವಾಲಿಟಿನೇ ನೋಡಿದ ಮೇಲೆ ಗುರ್ತಾಗ್ಬಿಡುತ್ತೆ ನಮ್ಗೆ ಯಾವ ರೀತಿ ನಮ್ಮ ನಮ್ಮಲ್ಲೇ ಅದು ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿ. ನಮ್ಮ ಹತ್ರ ಪ್ರತಿಯೊಂದು ಕಂಪಾರ್ಟ್ಮೆಂಟ್ ಇದೆ. ಈಗ ಇಲ್ಲಿ ಈ ಈ ಈ ಕಂಪಾರ್ಟ್ಮೆಂಟ್ ಅಂದರೆ ಇಲ್ಲಿ ತಾಯಿ ಮ- ಮತ್ತು ಮರಿ ಒಂದು ಒಂದು ಕ- ಒಂದು ಕಂಪಾರ್ಟ್ಮೆಂಟ್ ಇಲ್ಲಿ ಇದೆ. ಮತ್ತು ನೋಡಿ, ಇಲ್ಲಿ ನಾವು ಮರಿಗೆ ಸೆಪ್ರೇಟ್ ಫೀಡಿಂಗ್ ಕೊಡ್ತಾ ಇದ್ದೀವಿ. ಅದು ತ- ಹಾಲು ಕುಡಿಯುತ್ತೆ ಕುಡಿಯುತ್ತೆ ಮತ್ತು ಫೀಡು ತಿಂದುತ್ತೆ. ಹೀಗಾಗಿ ಗ್ರೋತ್ ಒಳ್ಳೆ ನಮ್ಮ ಹತ್ರ ರಿ- ಬರ್ತಾ ಇದೆ. ಆಫ್ಟರ್ ಇದು ತ್ರೀ ಮಂತ್ಸು ನಾವಿಲ್ಲಿ ಕಂಪಾರ್ಟ್ಮೆಂಟ್ ಚೇಂಜ್ ಮಾಡ್ತೀವಿ. ಇಲ್ಲಿ ಇದು ಇವೆಲ್ಲ ತ್ರೀ ಮಂತ್ಸ್ ಆಗಿದ್ದ ಮೇಲೆ ಇವು ಮರಿಗಳು. ಇದಕ್ಕೆ ಹಾಲಿಲ್ಲ, ಏನಿಲ್ಲ, ಬರೀ ಫುಡ್ ಫಾಡರ್ ಮೇಲೆ, ಫೀಡ್ಸ್ ಮೇಲೆ ಇದು ಡೆವಲಪ್ ಆಗ್ತಾ ಇದೆ. ಆಫ್ಟರ್ ಈಗ ಇದು ನೋಡಿ, ಇದು ಎಲ್ಲ ಫಿಮೇಲ್ಸು. ಇದು ಅಬೌವ್ ಅಂದರೆ ಸಿಕ್ಸ್ ಮಂತ್ಸ್ ಅಬೌವ್ ಇದೆ ಇದು. ಈ ರೀತಿ ಎಲ್ಲ ಫಿಮೇಲ್ಸ್ ಕಂಪಾರ್ಟ್ಮೆಂಟ್, ನಾವು ಫಿಮೇಲು ಮೇಲ್ ಕಂಪಾರ್ಟ್ಮೆಂಟ್ ಬೇರೆ ಮಾಡ್ತೀವಿ. ಯಾಕಂದರೆ ಈಗ ಸಿಕ್ಸ್ ಮಂತ್ಸ್ ಆದಮೇಲೆ ಅದು ಕನ್ಸೀವ್ ಅಂದ್ರೆ ಆಗೋದು ಚಾನ್ಸಸ್ ಇರ್ತವೆ. ಅದಕ್ಕೆ ನಾವು ಫಿಮೇಲ್ಸ್ ಬೇರೆ ಮಾಡ್ತಾ ಇದ್ದೀವಿ, ಫಿಮೇಲ್ ಮರಿ ಬೇರೆ ಮಾಡ್ತೀವಿ. ಈಗ ನಮ್ಮ ಹತ್ರ ಇವು ಯಾಕೆ ಫಿಮೇಲ್ ಇಟ್ಕೊಂಡಿದ್ದೇವೆ ಅಂದರೆ ನಮಗೆ ಇನ್ನೊಂದು, ಈಗ ನಮ್ಮ ಹತ್ರ ಈ ಒಂದು ಎರಡು ಮೂರು C S W R I I C ಆರ್ದವ್ರು ನಮ್ಮ ಹತ್ರ ಒಂದು ಬ್ರೀಡರ್ಸ್ ಕೊಟ್ಟಿದ್ದಾರೆ. ಆ ಬ್ರೀಡರ್ಸು ನನ್ನ ಮಕ್ಕಳೇ ಯಾರ ಹತ್ರನೂ ಇಲ್ಲ. ಈಗ ಅದು ಎಲ್ಲರೂ ಡಾರ್ಪರ್ ಡಾರ್ಪರ್ ಅಂತ ಇದ್ದಾರೆ. ಡಾರ್ಪರ್ಗಿಂತ ದೊ ಒಳ್ಳೆ ಬ್ರೀಡ್ ನಮ್ಮ ಹತ್ರ ಬಂದಿದ್ದಾವೆ. ಯಾಕಂದ್ರೆ ಪಾಟನ್ವಾಡಿ ಬ್ರೀಡ್ ಏನಿದೆ, ಅದ್ರದ್ದು ಹೈಟು, ಲೆಂತು, ಅದ್ರ ವೇಟ್ ಗೇನಿಂಗ್ ಕೆಪಾಸಿಟಿ ಡಾರ್ಪರ್ಗಿಂತ ಒಳ್ಳೆ ಇದೆ. ಯಾಕೆ ಯಾರಿಗೂ ಇದನ್ನ ಗುರ್ತಿಲ್ಲ. ನನ್ನ ಹತ್ರ ನೋಡಿ, ಇದು ಡಾರ್ಪ, ಇದು ಪಾಟನ್ವಾಡಿ ಮೇಲ್ ಸ್ಟ್ರಕ್ಚರ್ ನೋಡಿ. ಇದು ವೇಟ್ ಗೇನು ಮತ್ತು ಇದು ನೋಡಿದರೆ ಒಳ್ಳೆ ವೇಟ್ ಗೇನ್ ಅದು. ಇದು ಈಗ ಈಗ ಲೈವ್ ಈಗ ಏಯ್ಟಿ ಕೆ ಜಿ ಇದೆ ಸರ್. ಈಗ ನನ್ನ ಹತ್ರ ಎರಡು ಈ ಸಿ ಎಸ್ ಡಬ್ಲ್ಯೂ ಆರ್ ಆದವ್ರು ಏನು ಕೊಟ್ಟಿದ್ದಾರಲ್ಲ, ಇದು ನೋಡಿ. ಈಗ ಈಗ ಇದು ಬ್ರೀಡು ನಾನು ಈಗ ಅದಕ್ಕೆ ಕ್ರಾಸಿಂಗ್ ಮಾಡಿಕೊಂಡು ಈಗ ಒಳ್ಳೆ ಬ್ರೀಡ್ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಸಿ ಎಸ್ ಡಬ್ಲ್ಯೂ ಆರ್ ಐ ಅವರು ನಮಗೆ ಒಂದು ಅಪಾಯಿಂಟ್ ಮಾಡಿದ್ದಾರೆ. ಇನ್ನು ಇಂಪಾರ್ಟೆನ್ಸ್ ಅಂದರೆ ಇನ್ ಬ್ರೀಡಿಂಗ್. ಇದು ಯಾರು ಕುರಿ ಸಾಕಾಣಿಕೆಯಲ್ಲಿ ಯಾರು ನೋಡ್ತಾನೆ ಇಲ್ಲ. ಇನ್ ಬ್ರೀಡಿಂಗ್ ಮಾಡಿಕೊಂಡು ಅದನ್ನು ಅದರ ಗ್ರೋತು, ಅದರದ್ದು ರಿ ಡೆವಲಪ್ಮೆಂಟು ಎಲ್ಲ ಟೋಟಲಿ ಇದಾಗ್ಬಿಡುತ್ತೆ. ಯಾಕಂದರೆ ಈಗ ನಮ್ಮ ಹತ್ರನೂ ನೋಡಿ, ಪ್ರತಿಯೊಂದು ಬ್ರೀಡದ್ದು ಮೂರು ಮೂರು ನಾಲ್ಕು ನಾಲ್ಕು ಬ್ಲಡ್ ಲೈನ್ಸ್ ಇದಾವೆ ನಮ್ಮ ಹತ್ರ. ನಾವು ಪ್ರ- ಒಂದು ಟೈಮ್ನಲ್ಲಿ ಒಂದು ಅದು ಮರಿಗೆ ಆ, ಬೇರೆ, ಅದಕ್ಕೆ ತಾಯಿಗೆ ಬೇರೆ, ಈ ಟೈಪ್ನಲ್ಲಿ ನಾವು ಎರಡೆರಡು ಮೂರು ಮೂರು ಬ್ಲಡ್ ಲೈನ್ಸ್ ನಾವು ಅದಕ್ಕೆ ತಂದ್ಬಿಟ್ಟು ತಂದಿದ್ದು ಇಲ್ಲಿ.
ಬ್ಲಸ್ ಇದು ಇನ್ ಬ್ರೀಡಿಂಗ್ ಆಯ್ತಂದ್ರೆ ನಿಮ್ಮ ಟೋಟಲಿ ಫಾರ್ಮನೇ ಇದಾಗ್ಬಿಡುತ್ತೆ, ಗ್ರೋತನೇ ಆಗೋದಿಲ್ಲ, ನಿಮ್ಮ ಟೋಟಲ್ ಫಾರ್ಮ್ ಡೆವಲಪ್ಮೆಂಟೇ ಆಗೋದಿಲ್ಲ. ಇದು ನಾರಿ ಸುವರ್ಣ ಸರ್ ಬ್ರೀಡರ್ ಇದು. ಇದು ನೋಡಿ, ಇದು ಹೆಂಗೆ ಹೆಂಗೆ ಯಾವ ಟೈಪ್ ಇದೆ ನೋಡಿ, ಇದು ಎಷ್ಟು ಅಗ್ರೆಸಿವ್ ಇದೆ ನೋಡಿ. ಇದು ಇದು ನೋಡಿ, ಈ ಟೈಪು ಯಾರು ಯಾರ ಹತ್ರ ಮನ್ನನ್ ಮೆಟ್ಲೆ ಇಲ್ಲ. ಯಾಕಂದ್ರೆ ಇದು ತಂದಿದ್ದು ಅಲ್ಲಿಂದ ಫಲ್ಟನ್ದಿಂದ ತಂದಿದ್ದು ಬ್ರೀಡ್ ಇದು. ಅದು ಕ್ವಾಲಿಟಿ, ಹೈಟು, ಲೆಂತು ಮತ್ತು ಕ್ವಾಲ್ ಅದ್ರ ಮರಿಗಳು ನೋಡಿ, ಎಲ್ಲ ಒಳ್ಳೆ ಯಾವ ರೀತಿ ಮರಿಗಳು ಬರ್ತಾ ಇದ್ದಾವೆ. ಈ ಫಾರ್ಮ್ನಲ್ಲಿ, ಕುರಿ ಫಾರ್ಮ್ನಲ್ಲಿ ಸಾಕಬೇಕಂದ್ರೆ ಒಳ್ಳೆ ಬ್ರೀಡರ್ಸ್ ಇಂಪಾರ್ಟೆಂಟು, ಇಲ್ಲಾಂದ್ರೆ ರಿಸಲ್ಟ್ ಬರೋದಿಲ್ಲ ನಿಮಗೆ. ಈ ನಮ್ಮ ಹತ್ರ ಎಲ್ಲ ಇರೋದು ಕನಿಷ್ಠ ಒಂದು ಒಂದು ಎಪ್ಪತ್ತು ಎಂಬತ್ತು ಮರಿ ಇದಾವಲ್ಲ, ಎಲ್ಲ ಮರಿ ಇದು ಲಕ್ಷಣ ನೋಡಿದರೆ ಅದಕ್ಕೆ ಮತ್ತು ಈ ಬ್ರೀಡರ್ ನೋಡಿದರೆ ಎಲ್ಲ ಒಂದು ಟೈಪ್ ಮರಿ ಬರ್ತಾ ಇದ್ದಾವೆ ನಮ್ಮ ಹತ್ರ. ರೆಗ್ಯುಲರ್ ಫುಡಿಂಗ್ ಏನಿದೆಯಲ್ಲ ಅದಕ್ಕೆ ಸೆಪ್ರೇಟ್ ಕೊಡ್ತಾ ಇಲ್ಲ, ಫಿಮೇಲ್ನಲ್ಲಿನ ಬಿಡ್ತೇವಲ್ಲ, ಹಿಂಗಾಗಿ ಸೆಪ್ರೇಟ್ ಫೀಡಿಂಗ್ ಏನು ಕೊಡೋದಿಲ್ಲ. ಒಳ್ಳೆ ರೀತಿಲಿ ಗ್ರೋತ್ ಆಗಿದೆ ಅದು ಮತ್ತು ಆಗ್ತಾ ಇದೆ. ಅಂದರೆ ಭಾಳಷ್ಟು ಮಂದಿ ಶೆಡ್ಗೆನ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಾರೆ. ನಮ್ಮ ಹತ್ರ ನೋಡಿ ಎಲ್ಲ ನಾವು ಸೆಕೆಂಡ್ ಹ್ಯಾಂಡ್ ಮಟೀರಿಯಲ್ ತೊಗೊಂಡು ಬಂದು ಮಾಡಿದ್ದು. ಯಾಕಂದ್ರೆ ನಮಗೆ ಇಂಪಾರ್ಟೆನ್ಸು ಕುರಿದು, ಕುರಿ ಫಾಡರು, ಕುಡಿ ಕುರಿ ಫೀಡ್ಸು. ನೀವು ಎಲ್ಲ ಶೆಡ್ನಲ್ಲಿನೇ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ನಿಮ್ಮ ಕುರಿ ತರಲಿಕ್ಕೆ ಪ್ರಾಬ್ಲಮ್ಮು, ಆಮೇಲೆ ಫಾಡರ್ ಮ್ಯಾನೇಜ್ಮೆಂಟ್ ಬೇಕು ಪ್ರಾಬ್ಲಮ್ಮು, ನೀವು ಫಾರ್ಮ್ ಡೆವಲಪ್ಮೆಂಟ್ ಆಗೋದಿಲ್ಲ, ಪ್ರಾಫಿಟ್ ಆಗೋದೇ ಇಲ್ಲ. ಹೀಗಾಗಿ ಭಾಳಷ್ಟು ಫಾರ್ಮ್ಗಳು ಬ ಕ್ಲೋಸ್ ಆಗಿಬಿಡ್ತಾವೆ. ಯಾಕಂದರೆ ಇನ್ವೆಸ್ಟ್ಮೆಂಟ್ ನಿಮ್ಮ ಮೊದಲೇ ಮುಗಿದು ಹೋಗುತ್ತೆ. ನಿಮ್ಮ ಹತ್ರ ಇರೋ ದುಡ್ಡು ನೀವು ಶೆಡ್ನಲ್ಲಿ ಹಾಕಿಬಿಡ್ತೀರಾ. ಶೆಡ್ನಲ್ಲಿ ಹಾಕಿದ ಮೇಲೆ ನಿಮ್ಮ ಕಡೆ ಉಳಿದಿದ್ದ ದುಡ್ಡಿಗೆ ನೀವು ಆ ಒಳ್ಳೆ ಕ್ವಾಲಿಟಿ ಕುರಿ ತರಲಿಕ್ಕೆ ಪಾಸಿಬಲ್ ಇಲ್ಲ. ಕುರಿ ಫಾರ್ಮ್ ಸ್ಟಾರ್ಟ್ ಆದ ತಕ್ಷಣ ನಮಗೆ ಅದು ಪ್ರಾಫಿಟ್ ಕೊಡೋದಿಲ್ಲ. ಒಂದು ಸ್ವಲ್ಪ ಟೈಮು, ಒಂದು ಸಿಕ್ಸ್ ಮಂತ್ಸು ಏಯ್ಟ್ ಮಂತ್ಸು ನೀವು ಒಳ್ಳೆ ರೀತಿಲಿ ಅದನ್ನು ಒಂದು ಟೈಪ್ ಸೆಟ್ ಆದಮೇಲೆ ನಿಮ್ಗೆ ಅದು ಇನ್ಕಮ್ ಆಫ್ ಸೋರ್ಸ್ ಜನ್ರೇಟ್ ಆಗುತ್ತೆ, ಅದಕ್ಕೆ ಪ್ರಾಫಿಟ್ ಬರುತ್ತೆ. ನೀವು ಎಲ್ಲ ಬಿಟ್ಟು ಶೆಡ್ ಮಂದಿ ಕಾನ್ಸಂಟ್ರೇಟ್ ಮಾಡಬೇಡಿ ಯಾರೂ. ನಮ್ಮದು ಒಂದು ರಿಕ್ವೆಸ್ಟ್ ಅಂದರೆ ಶೆಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಶೆಡ್ ನಿಮಗೆ ರಿಟರ್ನ್ಸ್ ಕೊಡೋದಿಲ್ಲ. ನಾವು ಹಾಕಿದ ಇನ್ವೆಸ್ಟ್ಮೆಂಟ್ ಶೆಡ್ ಯಾವಾಗೂ ರಿಟರ್ನ್ಸ್ ಕೊಡೋದಿಲ್ಲ. ಕುರಿನಲ್ಲಿ ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಫುಡ್ನಲ್ಲಿ ಫಾಡರ್ನಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಅದಕ್ಕೆ ನಿಮ್ಗೆ ಒಳ್ಳೆ ಕ್ವಾಲಿಟಿ ಮರಿ ಬರ್ತವೆ, ರಿಸಲ್ಟ್ ಒಳ್ಳೆ ಬರುತ್ತೆ. ಪ್ರತಿಯೊಂದು ಕಂಪಾರ್ಟ್ಮೆಂಟ್ನಲ್ಲಿ ಒಂದು ನೀರಿನ ವ್ಯವಸ್ಥೆ ಮಾಡಿಕೊಂಡು ಪ್ರತಿಯೊಂದು ಕಂಪಾರ್ಟ್ಮೆಂಟ್ನಲ್ಲಿ ಬ್ರೀಡು ಮತ್ತು ಏಜು ಅಥವಾ ಪ್ರೆಗ್ನೆಂಟು, ಆಮೇಲೆ ಮರಿ ಕುರಿ, ಹೀಗಾಗಿ ಕಂಪಾರ್ಟ್ಮೆಂಟ್ ಮಾಡಿದರೆ ನಿಮ್ಮ ಫಾರ್ಮ್ಗೆ ಒಳ್ಳೆ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಬೋದು. ಇವು ಏನು ಸಣ್ಣ ಮರಿಗಳು ಇದಾವಲ್ಲ, ಇವು ತಾಯಿ ಮರಿ ಕೂಡ ಇರ್ತವೆ. ಅಂದರೆ ಇಲ್ಲಿ ಫುಡ್ಡನ್ನು ಹಾಕ್ತೇವೆ ಮತ್ತು ಹಾಲು ಕುಡಿತವೆ. ಅಂದರೆ ಒಂದು ಒಂದು ತಿಂಗಳು ಅಂದರೆ ಹುಟ್ಟಿದ್ದು ಮರಿದಿಂದ ಹಿಡ್ಕೊಂಡು ಮೂರು ತಿಂಗಳ ಮಟ್ಟ ಕುರಿ ಮರಿ ಕೂಡೇನೆ ಇರ್ತೇವೆ. ಈಗ ನೋಡಿ, ಅವು ತಿನ್ ಈಗ ಏನಾದ್ರು ಫೀಡ್ ಕೊಟ್ಟಿವಿ, ಫೀಡ್ ತಿಂದು ಈಗ ಈಗ ರೆಸ್ಟ್ ಮಾಡ್ತಾ ಇದ್ದಾವೆ. ಅದು ಬಿಟ್ಟ ಮೇಲೆ ಹಾಲು ಕುಡಿತಾವೆ. ಅದು ಮೂರು ನಾಲ್ಕು ಮರಿನೂ ಕೊಡುತ್ತೆ. ಅದಕ್ಕೆ ನ್ಯೂಟ್ರಿಷನಲ್ ಫುಡ್, ಅದಕ್ಕೆ ಬೇಕಾಗಿದ್ದು ನ್ಯೂಟ್ರಿಷನಲ್ ಫುಡ್ ನಾವು ಕೊಟ್ಟರೆ ಅದು ಒಳ್ಳೆ ಮ- ಮರಿಗಳು ಕೊಡುತ್ತೆ. ಇಲ್ಲಾಂದ್ರೆ ಒಂದು ಎರಡು ಎರಡರೆ ಕೊಟ್ಟೆ ಕೊಡುತ್ತೆ. ಎರಡು ದಿನ ಜಾಸ್ತಿ ಮರಿ ಬೇಕಂದರೆ ನಿಮಗೆ ಅದು ನ್ಯೂಟ್ರಿಷನಲ್ ಫುಡ್ ನೀವು ಕೊಡಬೇಕು. ಮತ್ತು ಫೀಡ್ ಏನು ನಾವು ಕೊಡ್ತೇವೆ ಆ ರೀತಿಲೇ ಅದರದ್ದು ಡೆವಲಪ್ಮೆಂಟ್ ಆಗುತ್ತೆ. ಮತ್ತು ಆ ರೀತಿ ಎರಡು ಮೂರು ಕೊಟ್ಟರೆ ಮರಿ ಬಂದ ಮೇಲೇನು ಅದಕ್ಕೆ ಹಾಲು ಬರಬೇಕು. ಹಾಲು ಬರಲಿಕ್ಕೆ ನಾವು ನಾವು ಏನು ಫುಡ್ ಕೊಡ್ತೀವಿ ಅದು ಭಾಳ ಇಂಪಾರ್ಟೆನ್ಸು. ಬರೀ ನಾರಿ ಸುವರ್ಣ ಸಾಕ್ತೀನಿ, ಮು- ಎರಡು ಮೂರು ಮರಿ ತೊಗೋತೀನಿ, ಆಮೇಲೆ ಅದಕ್ಕೆ ಫುಡ್ ಅಂತ ಫಾಡರ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಇದ್ರೇ ಅದು ಮುಂದೆ ಸರ್ವೈವ್ ಆಗುತ್ತೆ ಅಥವಾ ಅಥವಾ ಆಗೋದಿಲ್ಲ. ಯಾಕಂದರೆ ಮೇನ್ ಬೇಕಾಗಿದ್ದು ಅದಕ್ಕೆ ಫುಡ್. ಎಲ್ಲರೂ ಏನು ಮಾಡ್ತಾರೆ, ಏ ನಾರಿ ಸುವರ್ಣ ಎರಡು ಮೂರು ನಾಲ್ಕು ಮರಿ ಕೊಡುತ್ತೆ, ಕೊಡೋದಿಲ್ಲ, ನಮ್ಮ ಹತ್ರನೂ ಕೊಡ್ತಾ ಇದೆ. ಅದಕ್ಕೆ ಫಾಡರ್ ಫೀಡ್ ಮತ್ತು ನ್ಯೂಟ್ರಿಷನಲ್ ಫುಡ್ ಏನು ನಾವು ಕೊಡ್ತೇವೆ ಅದರ ಮೇಲೆ ಅದು ಒಳ್ಳೆ ಸರ್ವೈವ್ ಆಗುತ್ತೆ. ಡಬಲ್ ಆದರೆ ಎರಡೂವರೆದಿಂದ ಮೂರು ಕೆ ಜಿ, ಸಿಂಗಲ್ ಆದರೆ ಮೂರುವರೆದಿಂದ ನಾಲ್ಕು ಕೆ ಜಿ, ಈ ರೀತಿ ಬರ್ತ್ ವೇಟ್ ಬರುತ್ತೆ. ಆಮೇಲೆ ಅದಕ್ಕೆ ಒಂದು ವರ್ಷದಲ್ಲಿ ಅದು ನಮ್ಮ ಹತ್ರ ಈಗ ನೋಡಿ, ಆ, ಈಗ ಮರಿಗಳಿದ್ದಾವೆ. ಆ ಥರ ನೋಡಿ, ಈಗ ಮೂರು ತಿಂಗಳ ಮರಿ, ಮೂರು ತಿಂಗಳ ಮರಿ ಇಪ್ಪತ್ತು ಕಿಲೋ, ಇಪ್ಪತ್ತೆಂಟು ಕಿಲೋ, ಇಪ್ಪತ್ತೈದು ಇಪ್ಪತ್ತೆಂಟು ಕಿಲೋ ಮರಿ ಬರ್ತಾ ಇದೆ. ಈಗ ಇದು ನೋಡಿ, ಇದು ಮೂರು ತಿಂಗಳ ಮರಿ ಸರ್. ಇದು ಸಿಂಗಲ್ ಮರಿ ಹುಟ್ಟಿತ್ತು. ಇದು ಮೂರು ತಿಂಗಳ ಮರಿ, ಇದು ಇಪ್ಪತ್ತೆಂಟು ಕೆ ಜಿ ವೇಟ್ ಇದೆ. ಈ- ಇದು ಇದು ಮೂರು ತಿಂಗಳ ಮರಿ, ಇದು ಇಪ್ಪತ್ತೇಳು ಕೆ ಜಿ ವೇಟ್ ಇದೆ. ಈಗ ನಾವು ಕೊಡೋ ಫುಡ್ಡು ಮತ್ತು ಅದು ಬ- ತಾಯಿ ಹಾಲು ಎಷ್ಟು ಅದಕ್ಕೆ ಬರುತ್ತಲ್ಲ ಆ ರೀತಿ ವೇಟ್ ಗೇನ್ ಆಗುತ್ತೆ. ಒಂದು ವರ್ಷದಲ್ಲಿ ನಮ್ಮ ಮೆಟ್ಲೆ fifty fifty five K G weight ಬರ್ಬೋದು. ಕಾಯಿಲೆಗಳಂದರೆ ಇದಕ್ಕೆ ನಾವೇನು ಏನು ವ್ಯಾಕ್ಸಿನೇಷನ್ ಕೊಡ್ತೇವಲ್ಲ, ವರ್ಷನಾಗ ಒಂದು ನಾಲ್ಕು ವ್ಯಾಕ್ಸಿನೇಷನ್ ಕೊಡ್ತೇವೆ. ಅದು ವ್ಯಾಕ್ಸಿನೇಷನ್ ಕೊಟ್ಟರೆ ಇದಕ್ಕೆ ಏನು ಕಾಯಿಲೆಗಳು ಬರೋದಿಲ್ಲ. ಈ ಕ್ಲೈಮೇಟ್ ಚೇಂಜಸ್ ಏನಾಗ್ತವೆ ಆ ಟೈಮ್ನಲ್ಲಿ ಅದು ಜ್ವರ, ನೆಗಡಿ, ಅದು ಏನು ಸಿಂಪಲ್ ಏನು ಸಿಮ್ಟಮ್ಸ್ ಇರ್ತವೆ ಅದನ್ನು ನಾವು ಅಬ್ಸರ್ವೇಷನ್ನಲ್ಲಿ ಗುರ್ತಾ ಹಿಡಿಬೋದು. ಈಗ ಯಾವ ಕುರಿ ತಿಂತಾ ಇಲ್ಲ, ಯಾವ ಸುಮ್ಮನೆ ನಿಂತಿದೆ, ಅದು ನೋಡಿಕೊಂಡು ಅದು ಟೆಂಪ್ರೇಚರ್ ಚೆಕ್ ಮಾಡಿದ ಮೇಲೆ ಅದು ಗುರ್ತಾಗ್ಬಿಡುತ್ತೆ. ಅದು ಏನಿದೆ, ಹೆಲ್ದಿ ಇದೆ ಇಲ್ಲ, ಅದಕ್ಕೆ ಏನು ಪ್ರಾಬ್ಲಮ್ ಇದೆ. ಅದಕ್ಕೆ ಟೆಂಪ್ರೇಚರ್ ಚೆಕ್ ಮಾಡಿ ನೀವು ಏನು ಬೇಕು ಅದು ಟ್ರೀಟ್ಮೆಂಟ್ ಮಾಡ್ಬೋದು. ಏನು ಕಾಯಿಲೆ ಅದು ಏನು ಬರೋದಿಲ್ಲ. ಮತ್ತು ಇದಕ್ಕೆ ಏನು ಹಂಗಂತ ಸೀರಿಯಸ್ ಅಂತ ಅದು ಏನಿಲ್ಲ. ನಮ್ಮ ಹತ್ರ ಈಗ ಎಲ್ಲರೂ ಎಲಿವೇಟೆಡ್ನಲ್ಲಿ ಸಾಕ್ತಾ ಇದ್ದಾರೆ. ಎಲಿವೇಟೆಡ್ ಅಂದರೆ ಅದು ತುಂಬ ಕಾಸ್ಟ್ಲಿ ಅದು. ಅದು ಅದಕ್ಕೇನು ನೆಸೆಸರಿ ಇಲ್ಲ. ಕುರಿ ಅಂದರೆ ಇದು ನೆಲದ ಮೇಲೆ ಅಡ್ಡಾಡೋ ಏನೇ ಈ ಪ್ರಾಣಿ ಇದು. ಈಗ ನಮ್ಮ ನಮ್ಮ ಹತ್ರ ಈಗ ಮಳಿಗೆ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ನಾವು ಇದು ಸಿಮೆಂಟು ಇದು ಮಾಡಿದ್ದೇವೆ, ಕಾಂಕ್ರೀಟ್ನಲ್ಲಿ ನಾವು ಸಾಕ್ತಾ ಇದ್ದೀವಿ. ಯಾಕಂದರೆ ಮಳೆಯಲ್ಲಿ ಆ, ಮಣ್ಣು, ಈಗ ಮಳೆ ನಮ್ಮ ಹತ್ರ ಮಳೆ ಸ್ವಲ್ಪ ಜಾಸ್ತಿ, ಈ ಮಣ್ಣಿನಲ್ಲಿ ಅಂದರೆ ತೆಳಗೆ ಮಣ್ಣಲ್ಲಿ ನಾವು ಸಾಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಕಾಂಕ್ರೀಟ್ ಮಾಡಿದ್ದೀವಿ. ಇದೇ ಇದೇ ಬೆಸ್ಟು. ಅಂದರೆ ಮೇಂಟೆನೆನ್ಸು ಕ್ಲೀನ್ ಮಾಡೋಕ್ಕೆ ಇದು ಮೇಂಟೆನೆನ್ಸು ಕಡಿಮೆ ಕಾಸ್ಟ್ನಲ್ಲಿ ಇದು ಮೇಂಟೈನ್ ಆಗಿಬಿಡುತ್ತೆ ಇದು.